ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಜುಲೈ ಇಪ್ಪತ್ತೈದರಿಂದ ಈ ವರ್ಷದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸದಲ್ಲಿ ಯಾವ ಪೂಜೆ ವ್ರತ ಮಾಡಿದ್ರೆ ಶ್ರೇಯಸ್ಕರ? ಶ್ರಾವಣ ಮಾಸ ಬರುವ ಎಲ್ಲ ಸೋಮವಾರಗಳು ಮುಕ್ತಿಯ ಸೋಪಾನಗಳು ಎಂಬುದು ಶಿವಭಕ್ತರ ನಂಬಿಕೆ. ಹಾಗಾದರೆ ಶ್ರಾವಣದಲ್ಲಿ ಕೈಗೊಳ್ಳುವ ಧಾರ್ಮಿಕ ಕೆಲಸ ಕಾರ್ಯಗಳೇನು, ಅದನ್ನು ನೋಡೋಣ. ಶ್ರಾವಣ ಬಂತು ನಾಡಿಗೆ ಬಂತು ಕಾಡಿಗೆ ಅನ್ನೋ ಮಾತಿದೆ. ಶ್ರಾವಣ ಮಾಸ ಬಂತು ಅಂದರೆ ಒಳ್ಳೆಯ ದಿನಗಳು ಅಂತಾನೆ ಅರ್ಥ. ಒಂದು ತಿಂಗಳುಗಳ ಕಾಲ ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ಈ ಅವಧಿಯಲ್ಲಿ ಸತ್ಕಾರ್ಯಗಳನ್ನು ಮಾಡಲು ಸರಿಯಾದ ಸಮಯ ಅಂತಲೂ ಸಹ ಹೇಳ್ಬೋದು. ಅಂತೆಯೇ ಒಳ್ಳೆಯ ಕೆಲಸಗಳನ್ನು ಸಹ ಮಾಡ್ತಾರೆ. ಈ ಮಾಸದಲ್ಲಿ ಬರುವ ಎಲ್ಲ ಸೋಮವಾರಗಳು ಮುಕ್ತಿಯ ಸೋಪಾನಗಳು ಎಂಬುದು ಶಿವಭಕ್ತರ ನಂಬಿಕೆ. ಪರಮಶಿವನಿಂದ ಬ್ರಹ್ಮ, ಬ್ರಹ್ಮನಿಂದ ದಕ್ಷ, ದಕ್ಷನಿಂದ ಮನು, ಮನುವಿನಿಂದ ರಾಜರು, ಪ್ರಜೆಗಳು, ಪ್ರಜೆಗಳಲ್ಲಿ ಸ್ತ್ರೀ ಪುರುಷರೆಂಬ ಎರಡು ವರ್ಗ. ಪ್ರಜೆಗಳು ಸೌಖ್ಯದಿಂದ ಬಾಳಿ ಬದುಕಲೆಂದು ಇಳೆ, ಗಾಳಿ, ಮಳೆ, ನದಿ, ಬೆಟ್ಟ, ಪರ್ವತ, ಸೂರ್ಯ, ಚಂದ್ರ, ನಕ್ಷತ್ರಗಳು ಮತ್ತು ಸಕಲ ಸಂಪನ್ಮೂಲಗಳಿಂದ ಈ ಸೃಷ್ಟಿಯು ಸಮೃದ್ಧವಾಗುತ್ತೆ. ಶ್ರಾವಣ ಮಾಸದಲ್ಲಿ ನಮಗೆ ಯಾವ ಯಾವ ಹಬ್ಬಗಳು ಬರುತ್ತೆ ಅಂತ ಹೇಳಿದರೆ ನಾಗಪಂಚಮಿ, ರಕ್ಷಾಬಂಧನ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಗೋಕುಲಾಷ್ಟಮಿ, ಕಲ್ಕಿ ಜಯಂತಿ, ಶ್ರೀ ವರಮಹಾಲಕ್ಷ್ಮಿ ಪೂಜೆ, ಮಂಗಳಗೌರಿ ಪೂಜೆ, ಶ್ರಾವಣ ಶನಿವಾರ, ಕೃಷ್ಣ ಜನ್ಮಾಷ್ಟಮಿ. ಈ ಹಬ್ಬಗಳನ್ನು ನಾವು ಶ್ರಾವಣ ಮಾಸದಲ್ಲಿ ಆಚರಿಸ್ತೀವಿ. ಶ್ರಾವಣ ಮಾಸದಲ್ಲಿ ಮುಖ್ಯವಾಗಿ ಯಾವ ಪೂಜೆ ವ್ರತಗಳನ್ನು ಮಾಡ್ತಾರೆ? ಶ್ರಾವಣ ಮಾಸದಲ್ಲಿ ಒಂದೇ ರೇಖೆಯಲ್ಲಿ ಬರುವ ಹದಿನೇಳು ನಕ್ಷತ್ರಗಳು ಮಂಗಳಕರವಾದ ಮಳೆಯನ್ನು ಗರೆದು ಧರೆಯ ಜನರಿಗೆ ಉನ್ನತ ಫಲಗಳನ್ನು ನೀಡ್ತಿದೆ ಅಂತ ನಂಬಿಕೆ. ಸಿರಿ ಸಂಪತ್ತು ವೃದ್ಧಿಗಾಗಿ ವರಲಕ್ಷ್ಮಿ ಮಹಾಪೂಜಾ ವ್ರತವನ್ನು ಸಕಲ ಸಂಕಷ್ಟಗಳಿಂದ ಮುಕ್ತಿಗೊಳಿಸಿ ಸಮೃದ್ಧಿ ನೀಡುವ ಶ್ರೀ ಸತ್ಯನಾರಾಯಣ ಪೂಜಾ ವ್ರತವನ್ನು, ಮಂಗಳಗೌರಿ ವ್ರತವನ್ನು ನಾವು ಈ ತಿಂಗಳಿನಲ್ಲೇ ಆಚರಣೆ ಮಾಡ್ತೀವಿ. ಇನ್ನು ವಿದ್ಯಾಬುದ್ಧಿ ವೃದ್ಧಿಗಾಗಿ ಸರಸ್ವತಿ ಮಹಾಪೂಜೆ, ನಾಡಹಬ್ಬ ನಾಗಪಂಚಮಿ, ನಾಗದೇವತೆಗೆ ಹಾಲೆರೆಯೋದು, ಸಹೋದರಿಯರ ರಕ್ಷಾಬಂಧನ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಆಚರಣೆಗೆ ಈ ಮಾಸವೇ ಪ್ರಧಾನವಾಗಿದೆ. ಶ್ರಾವಣ ಸೋಮವಾರಕ್ಕೆ ಅಗ್ರಸ್ಥಾನವನ್ನು ಕಲ್ಪಿಸಲಾಗಿದೆ. ಈ ಮಾಸದಲ್ಲಿ ಬರುವ ಎಲ್ಲ ಸೋಮವಾರಗಳು ಮುಕ್ತಿಯ ಸೋಪಾನ ಅಂತ ಶಿವಭಕ್ತರು ನಂಬಿದ್ದಾರೆ. ಶ್ರಾವಣ ಮಾಸದಲ್ಲಿ ಯಾವ ದಿನ ಯಾವ ಪೂಜೆಯನ್ನು ಮಾಡಬೇಕು? ಸೋಮವಾರದಂದು ಪರಮ ಶಿವನನ್ನು ತಪ್ಪದೇ ಆರಾಧಿಸಬೇಕು. ಮಂಗಳವಾರ ಮನೆಯಲ್ಲಿನ ಮಹಿಳೆಯರು ಕುಟುಂಬದ ಸದಸ್ಯರ ಉತ್ತಮ ಆರೋಗ್ಯಕ್ಕಾಗಿ ಗೌರಿ ಪೂಜೆಯನ್ನು ಮಾಡ್ತಾರೆ. ಬುಧವಾರ ಭಗವಾನ್ ವಿಷ್ಣು ಅಥವಾ ಕೃಷ್ಣನ ಇನ್ನೊಂದು ಅವತಾರವಾದ ವಿಠ್ಠಲನನ್ನು ಈ ದಿನ ಆರಾಧಿಸ್ತಾರೆ. ಗುರುವಾರ ಶ್ರಾವಣ ಮಾಸದ ಗುರುವಾರದಂದು ಬುಧ ಮತ್ತು ಗುರುವನ್ನು ಪೂಜಿಸ್ತಾರೆ. ಶುಕ್ರವಾರದಂದು ಲಕ್ಷ್ಮಿ ಮತ್ತು ತುಳಸಿಯನ್ನು ಭಕ್ತಿಯಿಂದ ಪೂಜಿಸ್ತಾರೆ. ಶನಿವಾರವನ್ನು ಶ್ರಾವಣ ಶನಿವಾರ ಅಥವಾ ಸಂಪತ್ ಶನಿವಾರ ಅಂತ ಕರಿಬೋದು. ಈ ದಿನ ಸಂಪತ್ತನ್ನು ಪಡೆದುಕೊಳ್ಳುವ ಶನೀಶ್ವರನನ್ನು ಆರಾಧಿಸಬೇಕು. ಶ್ರಾವಣ ಮಾಸದಲ್ಲಿ ಯಾವ ಮಂತ್ರಗಳನ್ನು ಪಠಿಸಬೇಕು? ಶ್ರಾವಣ ಮಾಸದಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಶಿವ ಮಂತ್ರಗಳನ್ನು ನೂರೆಂಟು ಬಾರಿ ಅಥವಾ ಅದಕ್ಕೂ ಹೆಚ್ಚು ಬಾರಿ ಮಂತ್ರಗಳನ್ನು ಪಠಿಸಿದ್ರೆ ತುಂಬಾ ಒಳ್ಳೆಯದು. ಶ್ರಾವಣ ಮಾಸದಲ್ಲಿ ಬೆಳಿಗ್ಗೆ ಅಥವಾ ಸಂಜೆ ಈ ಕೆಳಗಿನ ಮಂತ್ರಗಳನ್ನು ಪಠಿಸಿದ್ರೆ ಅಥವಾ ದಿನನಿತ್ಯ ಕೂಡ ಮಂತ್ರವನ್ನು ಪಠಿಸಿದ್ರೆ ತುಂಬಾ ಒಳ್ಳೆಯ ಫಲಗಳನ್ನು ಪಡಿಬೋದು.
ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಜಪಿಸಿದ್ರೆ ತುಂಬಾ ಉತ್ತಮ. ಮಹಾಮೃತ್ಯುಂಜಯ ಮಂತ್ರ, ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಇದನ್ನು ಸಹ ನಾವು ಪಠಿಸ್ಬೋದು. ರುದ್ರ ಗಾಯತ್ರಿ ಮಂತ್ರ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹೇ ತನ್ನೋ ರುದ್ರ ಪ್ರಚೋದಯಾತ್ ಇದನ್ನು ಸಹ ನೂರೆಂಟು ಬಾರಿ ಜಪಿಸ್ಬೋದು. ಶಿವನಿಗೆ ಮಾಸಗಳಲ್ಲೇ ತುಂಬ ಪ್ರಿಯವಾದ ಮಾಸ ಶ್ರಾವಣ ಮಾಸ. ಶ್ರಾವಣದಲ್ಲಿ ಶಿವನನ್ನು ಆರಾಧಿಸಿದರೆ ಶುಭ ಫಲ ಸಿಗುತ್ತೆ. ಶಿವನ ಆರಾಧನೆಯು ವ್ಯಕ್ತಿಯ ಮನಸ್ಸನ್ನು, ಇಂದ್ರಿಯವನ್ನು, ದೇಹವನ್ನು ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತೆ. ಶ್ರಾವಣ ಮಾಸ ಅತ್ಯಂತ ಪ್ರಮುಖವಾದದ್ದು, ಯಾಕೆಂದರೆ ದೇವರುಗಳ ಮತ್ತು ಅಸುರರ ನಡುವೆ ನಡೆದ ಸಮುದ್ರ ಮಂಥನ ಸಂದರ್ಭದಲ್ಲಿ ಹೊರಹೊಮ್ಮಿದ ಹಾಲಾಹಲವನ್ನು ಶಿವನು ಸೇವಿಸಿದ ಸಮಯ ಇದು. ಮಂಥನದ ಸಮಯದಲ್ಲಿ ಸುಮಾರು ಹದಿನಾಲ್ಕು ವಿವಿಧ ರತ್ನಗಳು ಹೊರಹೊಮ್ಮುತ್ತೆ. ಅದರಲ್ಲಿ ಹಾಲಾಹಲ ಅನ್ನೋ ವಿಷನೂ ಸಹ ಒಂದು. ಹಾಲಾಹಲ ವಿಷವು ಹೊರಹೊಮ್ಮುತ್ತಿದ್ದಂತೆ ಬ್ರಹ್ಮಾಂಡದಲ್ಲಿ ಅಲ್ಲೋಲ ಕಲ್ಲೋಲವೇ ಉಂಟಾಯಿತು. ಆಗ ಶಿವನು ಬ್ರಹ್ಮಾಂಡವನ್ನು ರಕ್ಷಿಸಲು ವಿಷವನ್ನು ಸೇವಿಸ್ತಾನೆ. ಅದಕ್ಕೆ ಶಿವನನ್ನು ಹೆಚ್ಚು ಈ ತಿಂಗಳು ಆರಾಧಿಸ್ತಾರೆ. ಆದ್ರಿಂದ ಶ್ರಾವಣ ಮಾಸ ಪ್ರತಿ ಸೋಮವಾರದಂದು ಶಿವನ ಪೂಜೆಯನ್ನ ಮಾಡಿ ಅವನಿಗೆ ಅಭಿಷೇಕವನ್ನ ಮಾಡಿ ಉಪವಾಸ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ನಿವಾರಣೆಯಾಗಿ ನಮ್ಮ ಇಚ್ಛೆಗಳೆಲ್ಲ ಈಡೇರುತ್ತೆ, ಪಾಪಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ನಂಬಿಕೆ ಇದೆ. ಅದರ ಜೊತೆಗೆ ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿಯ ವಿಷ್ಣುವಿನ ಆರಾಧನೆ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಹೊಂದಿದೆ. ಶ್ರಾವಣ ಶುಕ್ರವಾರಗಳಲ್ಲಿ ನಾವು ಮಹಾಲಕ್ಷ್ಮಿಯ ಪೂಜೆಯನ್ನು ಸಲ್ಲಿಸೋದ್ರಿಂದ ವರ್ಷ ಪೂರ್ತಿ ಮನೆಯಲ್ಲಿ ಧನಕನಕ ಸುಖ ಸಂತೋಷ ಸಮೃದ್ಧಿಯಾಗಿ ಇರುತ್ತೆ ಅಂತ ನಂಬಿಕೆ. ಸುಮಂಗಲಿಯರು ಅವರ ಸೌಭಾಗ್ಯ ವರ್ಧನೆಗಾಗಿ ಶ್ರಾವಣ ಮಾಸ ಶುಕ್ರವಾರದಂದು ವರಮಹಾಲಕ್ಷ್ಮಿ ಅಥವಾ ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡ್ತಾರೆ. ಇನ್ನು ಶಿವನ ಪೂಜೆಯನ್ನ ಪ್ರತಿ ಸೋಮವಾರ ಮಾಡೋದ್ರಿಂದ ಕನ್ಯೆಯರಿಗೆ ಒಳ್ಳೆ ವರ ಸಿಗುತ್ತೆ ಅಂತ ಹೇಳ್ಬೋದು. ಮನೆಯಲ್ಲಿ ಶಿವಲಿಂಗ ತಂದು ಪೂಜೆ ಮಾಡಲೇಬೇಕು ಅಂತ ಇಲ್ಲ, ಶಿವನ ಫೋಟೋ ಇದ್ರೂ ಸಹ ಅದಕ್ಕೆ ನೀವು ಪ್ರತಿ ಸೋಮವಾರ ಪೂಜೆಯನ್ನು ಸಲ್ಲಿಸ್ಬೋದು. ಶಿವನ ಪೂಜೆಯನ್ನು ಯಾರು ಬೇಕಾದರೂ ಸಲ್ಲಿಸ್ಬೋದು. ಮನೆಯ ಗಂಡಸರು, ಹೆಂಗಸರು, ವೃದ್ಧರು, ಕನ್ಯೆಯರು ಯಾರು ಬೇಕಾದರೂ ಸಲ್ಲಿಸ್ಬೋದು. ಅದೇ ರೀತಿ ಮಹಾಲಕ್ಷ್ಮಿ ಪೂಜೆಯನ್ನು ಸಹ ಮನೆಯ ಪ್ರತಿಯೊಬ್ಬ ಸದಸ್ಯರು ಸಹ ಅವರ ಇಷ್ಟಾರ್ಥಗಳ ನೆರವೇರಿಕೆಗಾಗಿ ಸಲ್ಲಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.